ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ ಈ ದಿನಾಂಕಕ್ಕೆ ಖಾತೆಗಳಿಗೆ ಜಮಾ ಆಗುತ್ತೆ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ತುಂಬಾ ಜನ ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ. ಅದರಲ್ಲಿ ತುಂಬಾ ಜನ ಕಮೆಂಟ್ ಮಾಡ್ತಾ ಇರೋರು, ನಮ್ಮ ಹಸ್ಬೆಂಡು ಯಾವುದೇ ರೀತಿಯಾಗಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಆದ್ರೂ ಕೂಡ ನಮ್ಗೆ ಹಣ ಜಮಾ ಆಗಿಲ್ಲ. ಹಾಗೆ ನಮ್ಮ ಅಕ್ಕಪಕ್ಕ ಮನೆಯವರಿಗೆಲ್ಲರಿಗೂ ಕೂಡ ಹಣ ಬಂದಿದೆ, ನಮ್ಮ ಖಾತೆಗೆ ಯಾಕೆ ಹಣ ಜಮಾ ಆಗಿಲ್ಲ, ನಮ್ಮ ಅಕೌಂಟಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಥವಾ ನಾವು ಏನಾದ್ರು ಹೊಸದಾಗಿ ಮತ್ತೆ ಅಕೌಂಟ್ ಮಾಡಿಸ್ಬೇಕಾ ಅಂತ ಇನ್ನು ಕೆಲವೊಂದಿಷ್ಟು ಡೌಟ್ಸ್ಗಳಿದೆ. ಈ ಗೃಹಲಕ್ಷ್ಮಿ ಸಂಘ ಅಂತ ಏನ್ ಮಾಡಿದ್ದಾರೆ, ಈ ಸಂಘಕ್ಕೆ ಎಲ್ಲರೂ ಕೂಡ ಸೇರ್ಲೇಬೇಕಾ? ಸೇರಿದ್ರೆ ಮಾತ್ರ 30,000ದಿಂದ 3 ಲಕ್ಷದವರೆಗೂ ಲೋನ್ ಸಿಗತ್ತಾ, ಇಲ್ಲಾಂದ್ರೆ ಸಿಗೋದಿಲ್ವಾ ಅಂತ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿರುವಂತ ಮಾಹಿತಿ ಸಿಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಪೂರ್ತಿ ವಿಡಿಯೋನ ನೋಡಿ, ಪೂರ್ತಿ ಆಗಿರುವಂತ ಇನ್ಫಾರ್ಮೇಶನ್ ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಪೂರ್ತಿ ವಿಡಿಯೋಗಳನ್ನ ನೋಡಿ ಸ್ನೇಹಿತರೆ. ಹಾಗೇನೆ ನಿಮ್ಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಲೈಕ್ ಆಗುತ್ತೆ, ಡೈಲಿ ವ್ಲಾಗ್ಸ್ ಮಾಡಿದ್ರೆ ಇಷ್ಟ ಆಗತ್ತಾ, ಸ್ಕಿನ್ ಕೇರ್ ರೊಟೀನ್ ಮಾಡಿದ್ರೆ ಇಷ್ಟ ಆಗತ್ತಾ, ಟ್ರಾವೆಲಿಂಗ್ ವಿಡಿಯೋಗಳನ್ನ ಮಾಡಿದ್ರೆ ಲೈಕ್ ಆಗತ್ತಾ, ಪ್ರತಿಯೊಂದು ನಿಮ್ಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಲೈಕ್ ಆಗತ್ತೆ ಹೇಳಿ, ನಾನು ಅದೇ ರೀತಿ ಕಂಟೆಂಟ್ಗಳನ್ನ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸಾಧ್ಯವಾದಷ್ಟು ನನ್ನ ಚಾನಲಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದೀರೋ ಅಷ್ಟು ಜನ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಒಂದು 50% ಜನನಾದ್ರೂ ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಒಂದು 2% ಜನನು ನೋಡ್ತಾ ಇಲ್ಲ, ಅಥವಾ ಟೈಮ್ ಸಿಗ್ತಾ ಇಲ್ವೋ, ಅಥವಾ ನೋಡಕ್ ಫ್ರೀ ಆಗ್ತಾ ಇಲ್ವೋ, ಅಥವಾ ನೀವು ಬೇರೆ ಕಂಟೆಂಟ್ಗಳನ್ನ ಲೈಕ್ ಮಾಡ್ತಾ ಇದ್ದೀರೋ ನನಗೆ ಖಂಡಿತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳೇನೇ ಇದ್ರೂ ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋಗಳನ್ನ ನಾನು ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ದಿನಕ್ಕೆ 2 ವಿಡಿಯೋಗಳಂತೆ, ಬೆಳಗ್ಗೆ ಒಂದು ಸಂಜೆ ಒಂದು. ಸೊ ನನಗೆ ಗೃಹಲಕ್ಷ್ಮಿ ಯೋಜನೆ ಸಬ್ಸ್ಕ್ರೈಬರ್ ಯಾರಿದ್ರೆ ಅವ್ರಿಗೂ ಕೂಡ ಡಿಸಪಾಯಿಂಟ್ ಆಗ್ಬಾರ್ದು. ಹಾಗೆ ಎಷ್ಟೋ ಜನ ಗೋಲ್ಡ್ ಜ್ಯುವೆಲರಿಗಳಿಗೆ, ಸಿಲ್ವರ್ ಜ್ಯುವೆಲರಿಗಳಿಗೆ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳಿಗೆ ಕೂಡ ತುಂಬಾ ಜನ ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿದ್ದೀರಾ. ಅವ್ರಿಗೂ ಕೂಡ ನಾನು ಡಿಸಪಾಯಿಂಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಆ ವಿಡಿಯೋಗಳನ್ನು ಕೂಡ ನೀವು ಸಪೋರ್ಟ್ ಮಾಡಬೇಕು. ಎರಡೂ ವಿಡಿಯೋಗಳನ್ನ ಕೂಡ ಶೇರ್ ಮಾಡ್ತೀನಿ. ಬಟ್ ನಿಮ್ಗೆ ಯಾವ ರೀತಿ ವಿಡಿಯೋಗಳು ಲೈಕ್ ಆಗತ್ತೆ ಅಂತ ಹೇಳಿದ್ರೆ ನಾನು ಅದೇ ರೀತಿ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ದಯವಿಟ್ಟು ಪ್ರತಿಯೊಬ್ಬರುಗಳು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಈಗ ಗೃಹಲಕ್ಷ್ಮಿ ಯೋಜನೆಯ ವಿಚಾರಕ್ಕೆ ಬರೋದಾದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ. ಒಬ್ರು ಕಮೆಂಟ್ ಮಾಡಿದ್ರಿ ಪಾಪ, ಸೊ ನಮ್ಮ ಹಸ್ಬೆಂಡಿಗೆ ಹುಷಾರಿಲ್ಲ, ನಾನು ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಕೆಲ್ಸಕ್ಕೂ ಕೂಡ ನನಗೆ ಹೋಗ್ತಾ ಇಲ್ಲ, ಹಸ್ಬೆಂಡ್ ನೋಡ್ಕೊಳೋದ್ರಲ್ಲೇ ಟೈಮ್ ಆಗ್ತಾ ಇದೆ. 2000 ರೂಪಾಯಿ ಬರೋದ್ರಿಂದ ನಂಗೆ ತುಂಬಾನೇ ಅನುಕೂಲ ಆಗಿತ್ತು. ಬಟ್ ಆದ್ರೆ 2000 ರೂಪಾಯಿ ನನ್ನ ಖಾತೆಗೆ ಇನ್ನೂ ಬಂದಿಲ್ಲ. ನಾನು ಯಾವುದೇ ರೀತಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ನನ್ನ ಹಸ್ಬೆಂಡ್ ಕೂಡ ಟ್ಯಾಕ್ಸ್ ಪೇ ಮಾಡಿಲ್ಲ, ನನ್ನ ಹಸ್ಬೆಂಡಿಗೆ ಹುಷಾರಿಲ್ಲ ಅಂತ. ಸೊ ನನ್ನ ಅರ್ಜಿ ಏನಾದ್ರು ಕ್ಯಾನ್ಸಲ್ ಆಗ್ಬಿಟ್ಟಿದ್ಯಾ ಅಥವಾ ಬೇರೆ ಅಕೌಂಟ್ ಮಾಡಿಸ್ಬೇಕಾ ಅಂತ, ಖಂಡಿತ ಇಲ್ಲ, ಆ ಥರ ಏನೂ ಆಗಿರೋದಿಲ್ಲ. ಇದು ಸರ್ಕಾರದಿಂದ ಡಿಲೇ ಆಗಿರುವಂಥದ್ದು. ನಿಮ್ಮ ಅರ್ಜಿ ಕ್ಯಾನ್ಸಲ್ ಆಗಿರುವಂಥದ್ದಾಗ್ಲಿ ಅಥವಾ ಇನ್ನೊಂದಾಗಿರೋದಂತೂ ಖಂಡಿತ ಇರೋದಿಲ್ಲ. ಸರ್ಕಾರದ ಪ್ರಾಬ್ಲಮ್ ಇದು. ಸ್ವಲ್ಪ ಜನರಿಗೆ ಹಣವನ್ನ ಹಾಕಿದ್ದಾರೆ, ಸ್ವಲ್ಪ ಜನರಿಗೆ ಹಣವನ್ನ ಹಾಕಿಲ್ಲ. ತುಂಬಾ ಜನ ಏನ್ ಅನ್ಕೊಂತೀರಾ ಅಂದ್ರೆ, ಸೊ ಹಣ ಬರ್ತಾ ಇಲ್ಲ ಅಂದ್ರೆ ಹಾಗಾದ್ರೆ ಸರ್ಕಾರದಿಂದ ಬರ್ತಾ ಇಲ್ಲ ಅಂತ ನೀವ್ ಅನ್ಕೊಡಲ್ಲ, ಸೊ ನಮ್ಮ ಅರ್ಜಿ ಕ್ಯಾನ್ಸಲ್ ಆಗ್ಬಿಟ್ಟಿದ್ಯೇನೋ ಅನ್ನೋದು ನಿಮ್ಮ ಮೈಂಡ್ ಸೆಟ್. ಅಂದ್ರೆ ಅದು ಮೈಂಡಿಗೆ ಫಸ್ಟ್ ಬರೋದೇ ಅದೇ ವಿಚಾರ. ನಮ್ಗೆ 2000 ಬರ್ತಾ ಇತ್ತು, ಏನಕ್ಕಾರು ಆಗ್ತಾ ಇತ್ತು ಅನ್ನೋದು ನಮ್ಮ ಅಭಿಪ್ರಾಯ ಆಗತ್ತೆ. ಯಾರೂ ಕೂಡ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಸ್ವಲ್ಪ ಜನರಿಗೆ ಹಾಕಿದೆ ಸರ್ಕಾರ, ಸ್ವಲ್ಪ ಜನರಿಗೆ ಹಾಕಿಲ್ಲ. ಇದು ಸರ್ಕಾರದ ಪ್ರಾಬ್ಲಮ್ಮು. ಹಣವನ್ನ ಡೆಫಿನೆಟ್ಲಿ ಆಗಿ ಹಾಕ್ತಾರೆ, ಯಾರು ವರಿ ಮಾಡ್ಕೊಳಕ್ ಹೋಗ್ಬೇಡಿ ಸ್ನೇಹಿತರೆ. ನೀವು ಟ್ಯಾಕ್ಸ್ ಪೇಯರ್ ಅಲ್ಲ ಅಂದ್ರೆ ನಿಮ್ಗೆ ಡೆಫಿನೆಟ್ಲಿ ಬರುತ್ತೆ. ಎಷ್ಟೋ ಜನ ಟ್ಯಾಕ್ಸ್ ಪೇಯರ್ ಆಗಿದ್ದು ಕೂಡ ಎಷ್ಟೋ ಜನ ಸರ್ಕಾರದಿಂದ ಹಣವನ್ನ ಇನ್ನೂ ಕೂಡ ಪಡ್ಕೊಂಡಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಸೊ ಇನ್ನು ಗೃಹಲಕ್ಷ್ಮಿ ಯೋಜನೆಯ ಸಂಘ ಅಂತ ಏನ್ ಮಾಡಿದ್ದಾರೆ, ಈ ಸಂಘಕ್ಕೆ ಪ್ರತಿಯೊಬ್ರು ಹಣ ಕಟ್ಲೇಬೇಕಾ ಅಂತ ನಿಮ್ಮ ಅದು ಇಷ್ಟ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊಂತಿರೋರಿಗಂತಾನೆ ಈ ಸಂಘವನ್ನ ಮಾಡಿರೋದು. ಪ್ರತಿ ತಿಂಗಳು 200 ರೂಪಾಯಿಂದ ಪ್ರಾರಂಭ ಆಗುತ್ತೆ ಸೇವಿಂಗ್ಸು. ನೀವು ಎಷ್ಟಾದ್ರೂ ಸೇವಿಂಗ್ಸ್ ಮಾಡ್ಬೋದು. ಇದು ಅಂಗನವಾಡಿ ಕಾರ್ಯಕರ್ತರು ಮಾಡುವಂತ ಒಂದು ಸಂಘ. ಅವರಿಗೋಸ್ಕರನೇ ಈಗ ಸರ್ಕಾರದಿಂದ 1000 ರೂಪಾಯಿ ತರ ಸಂಬಳವನ್ನು ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಈ ಸಂಘವನ್ನ ನಡೆಸಲಿಕ್ಕೆ ಸ್ವಲ್ಪ ಕೆಲಸ ಇರತ್ತೆ ಅಂತ. ಸೊ ಇಲ್ಲಿ ಏನಂದ್ರೆ ನಿಮ್ಗೆ 200 ರೂಪಾಯಿಂದ ಪ್ರಾರಂಭವಾಗತ್ತೆ. ಸೊ ನೀವು ಇಲ್ಲಿ 30,000ದಿಂದ 3 ಲಕ್ಷದವರೆಗೂ ಲೋನ್ ಸಿಗತ್ತೆ. ಬಟ್ ನಿಮ್ಗೆ ಒಂದೇ ಸರಿ 3 ಲಕ್ಷ ಸಿಗತ್ತೆ ಅಂತ ನಾನು ಹೇಳಲ್ಲ. ಮಿನಿಮಮ್ 6 ತಿಂಗಳಾದ್ರೂ ನೀವು ಇಷ್ಟು ರೂಪಾಯಿ ಸೇವಿಂಗ್ಸ್ ಅಂತ ಮಾಡ್ಬೇಕಾಗತ್ತೆ. ಅಥವಾ ಬಡ್ಡಿ ಕೊಡಲ್ವಾ ಅಂದ್ರೆ ಬಡ್ಡಿ ಕೂಡ ಇರತ್ತೆ, ಕಡಿಮೆ ಬಡ್ಡಿ ದರದಲ್ಲಿ ಸಿಗತ್ತೆ. ಈಗ ನೀವು ಬ್ಯಾಂಕಲ್ಲಿ ಒಂದು ಲೋನ್ ಒಂದ್ 50,000 ತಗೊಂತೀರಂದ್ರೆ ನಿಮ್ಗೆ ಎಷ್ಟೊಂದು ಪ್ರೂಫ್ ಕೇಳ್ತಾರೆ, ಎಲ್ಲಾ ರೀತಿ ಕೇಳ್ತಾ ಇರ್ತಾರೆ. ಬಟ್ ಇಲ್ಲಿ ಹಾಗೇನಿರಲ್ಲ. ಸೊ ಯಾವುದೇ ರೀತಿ ನಿಮ್ಗೆ ಪ್ರೂಫ್ ತನ್ನಿ, ಅದ್ ತನ್ನಿ, ಇದ್ ತನ್ನಿ ಅನ್ನಲ್ಲ. ಬಟ್ ಕೇಳ್ಬೋದು, ಆಧಾರ್ ಕಾರ್ಡ್ ಈ ತರ ಕೇಳ್ತಾರೆ, ಅಥವಾ ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಕೊಡಿ, ಅದೇನು ಕೇಳೋದಿಲ್ಲ. ತುಂಬಾ ಒಳ್ಳೆಯ ಸಂಘ, ನಿಮ್ಗೆ ಇಂಟ್ರೆಸ್ಟ್ ಇದೆ ಸೇರ್ಕೊಳ್ಬೋದು. ಬಟ್ ಇದು ಯಾರು ಈ ಸಂಘದಲ್ಲಿ ಇರ್ತಾರೆ ಮಾತ್ರ ಅವ್ರಿಗೆ ಮಾತ್ರ ಲೋನ್ ಸಿಗತ್ತೆ. ನೀವು ಸಂಘದಲ್ಲಿಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಂತ ಇದೀವಿ ಅಂದ್ರೆ ನಿಮ್ಗೆ ಬರಲ್ಲ. ಈ ಸಂಘಕ್ಕೆ ನೀವು ಸೇರಿರ್ಲೇಬೇಕಾಗತ್ತೆ. ಇದು ಒಂದು ಕ್ಲಾರಿಫಿಕೇಶನ್ ಆಯ್ತು ಅನ್ಕೊಂತೀನಿ. ಇನ್ನು ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣದ ಬಗ್ಗೆ, ತುಂಬಾ ಜನಕ್ಕೆ 23ನೇ ಕಂತಿನ ಹಣ ಬಂದಿಲ್ಲ ಅನ್ನೋದಾದ್ರೆ, ತುಂಬಾ ಜನಕ್ಕೆ 23ನೇ ಕಂತಿನ ಹಣ ಬಂದಿದೆ, ಆದ್ರೆ 24ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಡೌಟು. ಹೌದು, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇದ್ದವರಿಗೆ ಬರ್ಲಿಲ್ಲ ಅಂತ ಚಿಂತೆ, ಹಣ ಬಂದವರಿಗೆ ಇನ್ಯಾ 24ನೇ ಕಂತಿನ ಹಣ ನೆಕ್ಸ್ಟ್ ಕಂತು ಯಾವಾಗ ಬರುತ್ತೆ ಅನ್ನೋದು ಅದು ಅವ್ರ ಮೈಂಡ್ ಸೆಟ್ ಅಂತಲ್ಲ, ಎಲ್ಲರ ಮೈಂಡ್ ಸೆಟ್ಟು ಕೂಡ ಅದೇ ತರ ಇರುತ್ತೆ. ಯಾಕಂದ್ರೆ ಈಗ ಅವ್ರಿಗೆ ಬಂದಿರೋದ್ರ ಬಗ್ಗೆ ಕೆಲವ್ರಿಗೆ ಬಂದಿರುತ್ತೆ, ಬಂದಿಲ್ಲ ಅನ್ನೋದ್ರ ಬಗ್ಗೆ ಪಾಪ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಬಟ್ ಈಗ ಇನ್ನು ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ, ಯಾಕಂದ್ರೆ ಕೆಲವೊಬ್ಬರಿಗೆ ಒಬ್ರೊಬ್ರಿಗೆ ಒಂದೊಂದು ರೀತಿ ಪ್ರಾಬ್ಲಮ್ಗಳಿರುತ್ತೆ, ನೀಡಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಹೌದು, ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣವನ್ನು ಕೂಡ ಇದೇ ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಆಗ್ಲೂ ಕೂಡ ಒಬ್ರಿಗೆ ಹಾಕೋದು ಒಬ್ರಿಗೆ ಬಿಡೋದು ಮಾಡಬಾರ್ದು. ಸರ್ಕಾರ ಹಾಕಿದ್ರೆ ಎಲ್ಲರಿಗೂ ಒಟ್ಟೇ ಸರಿ ಹಾಕ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಯಾಕಂದ್ರೆ ಈಗ ಸರ್ಕಾರ ನೀವು ನೋಡ್ತಾ ಇರ್ಬೋದು, ಯಾರೆಲ್ಲ ಈಗ ಕೈಮಗ್ಗ ಸ್ಯಾರಿಗಳನ್ನ ನೇಯ್ತಾ ಇರ್ತಾರಲ್ವಾ, ಅವರಿಗೆ ಇಷ್ಟು ದುಡ್ಡು ಅಂತ ಪ್ರತಿ ತಿಂಗಳು 2,500ನೇನೋ, ಈ ತಿಂಗಳಲ್ಲಿ 2,500 ಕೂಡ ಕೊಟ್ಟಿದ್ದಾರೆ. ಯಾರೆಲ್ಲ ಈಗ ನಿಮ್ಮ ಮನೆ ಗೊತ್ತಿರತ್ತೆ, ಈಗ ಮಗ್ಗದ ಕೆಲಸ ಯಾರ್ಯಾರು ಮಾಡ್ತಾ ಇರ್ತಾರೆ, ಸೀರೆ ನೇಯೋದು ಅಂತ ನಾವೇನ್ ಹೇಳ್ತೀವಿ ಮಗ್ಗ ಕೆಲಸ, ಅವರಿಗೆಲ್ಲರೂ ಸೀರೆ ನೇಯೋರಿಗೇನೆ ಪ್ರತಿ ತಿಂಗಳು ಈ ತಿಂಗಳಲ್ಲಿ 2,500 ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇಲ್ಲಿ 2,500 ರೂಪಾಯಿ ಕೊಡೋಕ್ಕೋಸ್ಕರನೇ ಇಲ್ಲಿ ಗೃಹಲಕ್ಷ್ಮಿ ಹಣ ಹಾಕ್ಲಿಕ್ಕೆ ಸ್ವಲ್ಪ ಡಿಲೇ ಆಗಿದೆ. ಎಷ್ಟು ಜನ ಸೀರೆ ನೇಯ್ತಾರೆ, ಈಗ ಕೆಲವೊಂದು ಊರಲ್ಲಿಗಳಲ್ಲಿ ಕಂಪ್ನಿ ಕೆಲಸ ಮಾಡ್ತಾರೆ, ಕೆಲವೊಂದು ಊರಲ್ಲಿ ಕೂಲಿ ಕೆಲಸ, ಕೆಲವೊಂದು ಊರಲ್ಲಿ ಹೊಲದ ಕೆಲಸ. ಈ ಕೂಲಿ ಕೆಲಸ ಮೀನ್ಸ್ ಹೊಲದ ಕೆಲಸ ಎರಡೂ ಒಂದೇನೆ. ಒಬ್ರು ಮನೆಗೆ ಒಬ್ರು ಕೆಲ್ಸಕ್ಕೆ ಹೋಗೋದು, ಅದು ಕೂಲಿ ಬರಲ್ಲ. ಕೂಲಿ ಅಂತ ಹೇಳೋರು ಕೂಲಿ ಅಂತ ಹೇಳ್ತಾರೆ, ಹೊಲದ ಕೆಲ್ಸಕ್ಕೆ ಹೋಗೋರು ಹೊಲದ ಕೆಲಸ. ಈ ತರ ಇರ್ಬೇಕು. ಕೈ ಮಗ್ಗ ಸೀರೆ ಅಂತ ನಾವ್ ಏನ್ ಮಾಡ್ತೀವಿ, ಇವರಿಗೆಲ್ಲ ಪ್ರತಿ ತಿಂಗಳು, ಈ ತಿಂಗಳಲ್ಲಿ ಪ್ರತಿ ತಿಂಗಳ ಖಂಡಿತ ಇಲ್ಲ, ಈ ತಿಂಗಳಲ್ಲಿ 2,000 ರೂಪಾಯಿಯನ್ನ ಅವರಿಗೆ ಕೊಡ್ತಾ ಇದ್ದಾರೆ. 2-2,500 ಬಂದಿದೆ ಎಷ್ಟೋ ಜನಕ್ಕೆ. ಈಗ ಯಾರ ಮನೇಲಿ ಮಗ್ಗ ನೇಯ್ತಾರ ಅವರಿಗೆಲ್ಲರಿಗೂ ಎಷ್ಟೋ ಜನ ಏನಂದ್ರೆ ಗಂಡ ಹೆಂಡತಿಗೂ ಬಂದಿದೆ, ಗಂಡ ಮಕ್ಳು ಎಲ್ಲರಿಗೂ ಬಂದಿದೆ. ನಮ್ಗೆ ಗೊತ್ತಿರೋರಿಗೆ ಎಷ್ಟೋ ಜನಕ್ಕೆ ಫ್ಯಾಮಿಲಿಯಲ್ಲಿ ಒಬ್ರೊಬ್ರಿಗೆ 2,500, 5 ಜನ ಇದಾರೆ ಅಂದ್ರೆ ಎಷ್ಟು ದುಡ್ಡು ಬಂದ್ಬಿಡ್ತು. ಈ ತರ ಬಂದಿದೆ. ಇಲ್ಲಿ ಹಣವನ್ನು ಹಾಕಕ್ಕೋಸ್ಕರನೇ ಇಲ್ಲಿ ಡಿಲೇ ಮಾಡ್ತಾ ಇದ್ದಾರೆ ಸರ್ಕಾರ. ಬಟ್ ಅದ್ ಯಾಕೆ ಈ ತರ ಮಾಡ್ತಾ ಇದಾರೋ ಖಂಡಿತ ಗೊತ್ತಿಲ್ಲ. ಹಾಕಿದ್ಮೇಲೆ ಎಲ್ಲರಿಗೂ ಹಾಕ್ಬಿಡ್ಬೇಕು, ಇಲ್ಲಾಂದ್ರೆ ಯಾರಿಗೂ ಹಾಕಕ್ ಹೋಗ್ಬಾರ್ದು. ಒಬ್ರಿಗೆ ಹಾಕೋದು ಒಬ್ರಿಗೆ ಬಿಡೋದ್ರಿಂದ ಪಾಪ ಜನರಿಗೂ ಕೂಡ ಕನ್ಫ್ಯೂಷನ್ ಆಗುತ್ತೆ. ಜೊತೆಗೆ ಪಾಪ ಬ್ಯಾಂಕ್ಗಳಿಗೂ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರೆ. ಸೊ ಇದು ನನ್ನ ಅಭಿಪ್ರಾಯ, ನಿಮ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಬರ್ದೇ ಇದ್ದವ್ರು ವರಿ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, thank you.